ನಾನು ಮಾತಾಡೋದಕ್ಕಿಂತ ಸಿನಿಮಾ ನೋಡಿರೋರು ಸಿನಿಮಾ ಬಗ್ಗೆ ಮಾತಾಡಲಿ ಅಂಡ್ ಸಿನಿಮಾ ಮಾತಾಡಬೇಕು.
ತುಂಬ ನಿಯತ್ತಿಂದ ಇರೋದು, ಸುಳ್ಳು ಹೇಳ್ದೆ ಇರೋದು, ತುಂಬ ನಿಯತ್ತಾಗಿರೋದು. ಸೊ ಇದು ತುಂಬ ಇಷ್ಟ ಆಯ್ತು.
ಚೆನ್ನಾಗಿದೆ, ಚೆನ್ನಾಗಿದೆ, ಫಸ್ಟ್ ಕ್ಲಾಸ್.
ಡಾಲಿ ಅವ್ರ ಆಕ್ಟಿಂಗ್ ಹೆಂಗಿದೆ?
ಫಿಲಮ್ ತುಂಬ ಚೆನ್ನಾಗಿದೆ.
ಹಾಂ, ನೋಡ್ಬೋದು.
ಏನು ಇಷ್ಟ ಆಯ್ತು ನಿಮಗೆ ಸಿನಿಮಾದಲ್ಲಿ?
ಸರ್, ಹುಲಿ ಫಾಲ್ಟು.
ಹುಲಿ ಫಾಲ್ಟ್.
ಹಾಂ, ಹುಲಿ ಫಾಲ್ಟ್.
ಡಾಲಿ ಅವ್ರ ಆಕ್ಟಿಂಗು?
ಆಕ್ಟಿಂಗ್ ಸೂಪರ್ ಮಸ್ತಿದೆ.
ದುನಿಯಾ
ವಿಜಯ್ ಅವ್ರು ಬರ್ತಾರೆ ನೋಡ್ಕೊಳ್ಳಿ, ಬ್ಲ್ಯಾಕ್ ಗೊಬ್ಬರ.
ಡಾಲಿ ಧನಂಜಯ ಸಾಟಿ.
ಹೌದಾ?
ಅದ್ದೂರಿ ಕಾರ್ಯ, ಅದ್ದೂರಿ.
ಪಾತ್ರದಲ್ಲಿ
ಬೇರೆ ಪಾತ್ರದಲ್ಲಿ ಎಲ್ಲರೂ ರಮೇಶ್ ಇಂದಿರಾ ಇರ್ಬೋದು, ರಂಗಾಯಣ ರಘು ಇರ್ಬೋದು, ನಮ್ಮ ತಾರಮ್ಮ ಇರ್ಬೋದು, ಎಲ್ಲರಿಗಿಂತನೂ ಭಾಳ ಒಳ್ಳೆ ಸೂಪರ್ ಮೂವಿ ಸರ್, ಭಾಳ ಒಳ್ಳೆ ಮೂವಿ.
ಮಿಡಲ್ ಕ್ಲಾಸ್ ಜನಗಳಿಗೆ ಇಷ್ಟ.
ಎಲ್ಲರೂ ದಯವಿಟ್ಟು ನೋಡಿ, ಥಿಯೇಟ್ರಿಗೆ ಬಂದು ನೋಡಿ ಫಿಲ್ಮ್. ಥಿಯೇಟ್ರಿಗೆಲ್ಲ ಥಿಯೇಟ್ರಿಗೆ ಬರಲೇಬೇಕು. ಆಮೇಲೆ ಡಾಲಿ ಧನಂಜಯ್ ಅವರ ಆ್ಯಕ್ಟಿಂಗ್ ಅಂತೂ ಭಾಳ ಅದ್ದೂರಿ. ಫಸ್ಟ್ ಹಾಫು ಒಂಥರ ಹೋಗ್ತಾ ಇದ್ದರೆ ಸೆಕೆಂಡ್ ಹಾಫ್ ಅಂತೂ ಅದು ಹೇಳೋಕ್ಕೆ ಇದಾಗದ.
ಚೆನ್ನಾಗೈತೆ, ಚೆನ್ನಾಗಿದೆ ಫಿಲಮ್, ಚೆನ್ನಾಗಿದೆ.
ಚೆನ್ನಾಗಿದೆ, ಸಿನಿಮಾ ಹೇಗಿದೆ?
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ ಸರ್. ಡಾಲಿ ಅವ್ರ ಫಿಲಮ್ ಹೇಗಿದೆ?
ಸೂಪರ್ ಆಗಿದೆ,
ಸೂಪರ್ ಆಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ ಸರ್.
ಚೆನ್ನಾಗಿದೆಯಾ?
ಚೆನ್ನಾಗಿದೆ, ಚೆನ್ನಾಗಿದೆ, ಎಂಟರ್ಟೈನ್ಮೆಂಟ್ ಚೆನ್ನಾಗಿದೆ.
ಡಾಲಿ ಅವ್ರು
ಡಾಲಿ ಅವರು ಸೂಪರ್ ಆಗಿ ಮಾಡಿದ್ದಾರೆ, ಏನು ತೊಂದರೆ ಇಲ್ಲ.
ಮೂವಿ ಚೆನ್ನಾಗಿದೆ.
ಪಿಕ್ಚರ್ಗಳಿಗಿಂತ ಈಗ ಬರ್ತಿರೋ ಪಿಕ್ಚರ್ ಎಲ್ಲ ಸೂಪರ್ ಆಗಿದೆ, ನೋಡ್ಬೋದು, ಖುಷಿ ಆಯ್ತು.
ಸರ್ ಸೂಪರ್ ಆಗಿತ್ತು ಸರ್.
ಸೂಪರ್. ಏನು ಇಷ್ಟ ಆಯ್ತು ಫಿಲಮಲ್ಲಿ?
ಸರ್ ಎಲ್ಲ ಜೀವನದಲ್ಲಿ ಯಾವತ್ತೂ ಮೋಸ. ಸೂಪರ್ ಆಗಿದೆ ಫಿಲಮ್, ಕಾನ್ಸೆಪ್ಟ್ ಇಷ್ಟ ಆಯ್ತು.
ಇಷ್ಟ ಆಯ್ತು.
ಚೆನ್ನಾಗಿದೆ, ನೋಡ್ಬೋದು, ಸಖತ್ತಾಗಿದೆ, ಸೂಪರ್.
ಸರ್ ಸಿನಿಮಾ ಹೇಗಿತ್ತು?
ಭಯಂಕರವಾಗಿತ್ತು.
ಚೆನ್ನಾಗಿದೆ ಸರ್. ಹೇಳ್ಬೇಕು ನೀವು.
ಚೆನ್ನಾಗಿದೆ, ಚೆನ್ನಾಗಿದೆ.
ಮಿಡಲ್ ಕ್ಲಾಸ್ ಫಿಲಮ್ ಹೇಗಿತ್ತು?
ಚೆನ್ನಾಗಿದೆ, ಸೂಪರ್.
ಚೆನ್ನಾಗಿತ್ತಾ?
Hindi super super.
Hindi movie Sir ಹೇಗಿತ್ತು ಸರ್ ಫಿಲಮ್?
ಸೂಪರ್, ಸಖತ್ತಾಗಿದೆ.
ಸೂಪರ್ ಇದೆ,
ಸೂಪರ್ ಆಗಿದೆ ಸರ್. ಹೇಗಿದೆ ಸರ್ ಫಿಲಮ್?
ಬ್ರೋ ಸೂಪರ್ movie, ತುಂಬಾ ಚೆನ್ನಾಗಿದೆ. ಒಂದು ಸಸ್ಪೆನ್ಸ್ ಇದೆ, ಅದು ಪ್ರೇಕ್ಷಕರೇ ಬಂದು ನೋಡಬೇಕು.
ಓಕೆ, ತುಂಬ thanks sir.
ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್ ಆಗೈತೆ,
ಬೇರೆ ಥರ
ಡಿಫ್ರೆಂಟ್ ಆಗಿದೆ.
ಮೂವಿ ಮಾತ್ರ ಸಖತ್ತಾಗೈತೆ, ಇನ್ನೊಂದ್ಸಲಿ
ನಮ್ಮ ಬಾಸ್ತು ಸಖತ್ತಾಗೈತೆ ಮೂವಿ, ಸೂಪರ್. ಫಿಲಮಲ್ಲಿ ಅವ್ರದ್ದು ಆಕ್ಟಿಂಗ್ ಎಲ್ಲ ಸಖತ್ ಇಷ್ಟ ಆಯಿತು, ಸಖತ್ತ ಮಾಡವ್ರೆ. ಕತೆ
ಚೆನ್ನಾಗಿದೆ, ಟ್ವಿಸ್ಟು ಚೆನ್ನಾಗಿದೆ, ಸೂಪರ್ ಆಗಿದೆ.
ಚೆನ್ನಾಗಿದೆ.
ಪರವಾಗಿಲ್ಲ, ಒಂದ್ಸಲ ನೋಡ್ಬೋದು.
ಸೂಪರ್ ಮೂವಿ, ಒಳ್ಳೆ movie.
Super machine, super super.
ಕೋಟಿ ಲಾಸ್ಟಲ್ಲಿ ಕೋಟಿನೇ ಕದ್ದಿದ್ದು.
ಹೇಗಿತ್ತು ಸರ್?
ಚೆನ್ನಾಗಿದೆ.
ಮಸ್ತ್ ಫಿಲಮು. ಇವಾಗ ನಾವು ನಮ್ಮ ಹುಡುಗರು ಹೋಗಿ ಒಂದು ಕೋಟಿ ಹೊಡಿತೀವಿ.
ಸರ್ ಹೇಗೆ ಸರ್?
ಸೂಪರ್ ಚೆನ್ನಾಗಿದೆ, ಚೆನ್ನಾಗಿದೆ,
ಚೆನ್ನಾಗಿದೆ, ಚೆನ್ನಾಗಿದೆ,
ನೋಡ್ಬೋದು, ಸೂಪರ್ ಆಗಿದೆ.
ಸ್ಯಾಂಡಲ್ವುಡ್ ಸಲ್ಗ ಮಾತ್ರ ಅಲ್ಟಿಯಾಗಿ ಮಾಡವ್ರೆ. ವಿಜಯಣ್ಣ ದೊಡ್ಡ ನಟನಾದ್ರೂ ಈ ಕೋಟಿ ಫಿಲಮ್ ಅಲ್ಲಿ ಬಂದು ಚಿಕ್ಕ ಪಾತ್ರ ಮಾಡೋರಲ್ಲ, ವಿಜಯಣ್ಣಗೆ ಒಂದು ಸಲಾಮ್.
ಏನು ಇಷ್ಟ ಆಯ್ತು ಸರ್ ಫಿಲಮಲ್ಲಿ?
ಕೋಟಿ ಫಿಲಮ್ ತುಂಬ ಚೆನ್ನಾಗೈತೆ, ಅದು ಅದ್ಭುತ ಮಾಡವ್ರೆ. ವಿಜಯಣ್ಣ ಮಾತ್ರ ದೊಡ್ಡ ನಟನಾದ್ರೂ ಬಂದು ಈ ಪಾತ್ರ ಮಾಡೋರಲ್ಲ, ಸಲಾಮ್ ವಿಜಯಣ್ಣಗೆ.
ಸೂಪರ್ ಆಗಿದೆ.
ಚೆನ್ನಾಗಿದೆಯಾ?
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ. ಅಮ್ಮ, ಏನಿದೆ ಫಿಲಮ್ ಚೆನ್ನಾಗಿತ್ತಾ?
ಸೂಪರ್.
ಹೇಗಿದೆ ಸರ್ ಫಿಲಮ್?
ಮೂವಿ ಸೂಪರ್ ಆಗೈತೆ. ಹುಲಿವೇಷ ಅಂತೂ ಸೂಪರ್ ಆಗಿ ಮಾಡಿದ್ದಾರೆ ಧನಂಜಯ ಅವರು. ಸಖತ್ತಾಗದ ಮೂವಿ, 100 ಡೇಸ್ ಓಡ್ತದೆ guarantee. Mysuru.
Next level movie.
Next level movie.
Super ಆಗಿದೆ.
ತುಂಬ ಚೆನ್ನಾಗಿದೆ. ಮೊದಲಿಗೆ ಕೋಟಿ ಟೀಮ್ ಅವರಿಗೆ ಒಂದು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಆ ಒಂದು ದೀನು ಸಾವ್ಕಾರ್ ಅವರ ಕಟೌಟ್ಗೆ ಬರ್ತಡೇ ಒಂದು ನನಗೊಂದು ಸಣ್ಣ ತುಣುಕು ಕೊಟ್ಟಿದ್ರು. ಆ ಒಂದು ಸೀನ್ ನೋಡಿ ತುಂಬ ಖುಷಿ ಆಯಿತು. ಈ ಮನೆ ಮಂದಿನೆಲ್ಲ ಕರ್ಕೊಬಂದು ತೋರಿಸ್ತೀನಿ. ಒಟ್ಟಿನಲ್ಲಿ ಮೂವಿ ಚೆನ್ನಾಗಿದೆ. All the best Koti team and Daali Dhananjay sir.